ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ಹೃದಯಪೂರ್ವಕ ಭಕ್ತಿ, ಶುದ್ಧ ನೀತಿ ಮತ್ತು ಸಹಾನುಭೂತಿ ಮುಖ್ಯ. ಆದರೆ ನಿತ್ಯ ಜೀವನದಲ್ಲಿ ಅನುಸರಿಸಬಹುದಾದ ಕೆಲ ಸುಲಭ ಮಾರ್ಗಗಳನ್ನು ಇಲ್ಲಿದೆ. 1. ಶುದ್ಧತೆಯ ಪಾಲನೆ. ಲಕ್ಷ್ಮೀ ದೇವಿ ಶೌಚವನ್ನು ಪ್ರೀತಿಸುತ್ತಾಳೆ. ಮನೆ ಶುದ್ಧವಾಗಿ ಇಟ್ಟರೆ ಆಕೆ ವಾಸಮಾಡಲು ಇಚ್ಛಿಸುತ್ತಾಳೆ. 2. ಶ್ರೀ ಸ್ತೋತ್ರ ಪಠಣ. ಪ್ರತಿಯೊಂದು ದಿನ, ವಿಶೇಷವಾಗಿ ಶುಕ್ರವಾರ, ಈ ಸ್ತೋತ್ರಗಳನ್ನು ಪಠಿಸಬಹುದು. ಶ್ರೀ ಸುಕ್ತ, ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ, ಕನಕಧಾರಾ ಸ್ತೋತ್ರ. 3. ತುಳಸಿ ಮತ್ತು ಗಂಗಾ ಜಲ. ಲಕ್ಷ್ಮೀ ದೇವಿಗೆ ತುಳಸಿ ಎಲೆ ಇಷ್ಟ. ಪೂಜೆಯಲ್ಲಿ ತುಳಸಿ ಜಲವನ್ನು ಸೇರಿಸಿದರೆ ವಿಶೇಷ ಫಲ. ಮನೆಯ ಅಂಗಳದಲ್ಲಿ ತುಳಸಿ ಗಿಡ ಬೆಳೆಸುವುದು ಶ್ರೇಷ್ಠ. 4. ದಾನ ಧರ್ಮ ಮತ್ತು ಸೇವಾ ಭಾವನೆ. ಲಕ್ಷ್ಮೀ ದೇವಿ ಕೃಪೆ ಸದ್ಯಕ್ಕೆ ಪಡೆಯಬೇಕೆಂದರೆ ಬಡವರ ನೆರವಿಗೆ ಬನ್ನಿ. ಅನ್ನದಾನ, ವಸ್ತ್ರದಾನ, ಶಿಕ್ಷಣದಾನ ಇವು ಮಹತ್ವಪೂರ್ಣ. 5. ವಿಶೇಷ ದಿನಗಳಲ್ಲಿ ಪೂಜೆ. ಶುಕ್ರವಾರ ಲಕ್ಷ್ಮೀ ಪೂಜೆಗೆ ಶುಭ. ಅಮಾವಾಸ್ಯೆ ದಿನ ಮಹಾಲಕ್ಷ್ಮೀ ಹೋಮ ಅಥವಾ ದೀಪ ಆರಾಧನೆ. ವೈಭವ ಲಕ್ಷ್ಮೀ ವ್ರತ ಶ್ರೀಮಂತಿಕೆ ಹಾಗೂ ಸೌಭಾಗ್ಯಕ್ಕಾಗಿ ಮಹತ್ವಪೂರ್ಣ. 6. ದೀಪ ಬೆಳಗಿಸುವುದು. ಪ್ರತಿ ಸಂಜೆ ಲಕ್ಷ್ಮೀ ಸಮಕ್ಷಮದಲ್ಲಿ ದೀಪ ಬೆಳಗಿಸುವುದು. ತುಳಸಿ ಗಿಡದ ಬಳಿ, ಮನೆಯ ದೇವರ ಕೋಣೆಯಲ್ಲಿ. 7. ಶಾಂತಿ, ಧರ್ಮನಿಷ್ಠ ಜೀವನ. ಲಕ್ಷ್ಮೀದೇವಿ ಅಸ್ಥಿರ ಮನಸ್ಸಿಗೆ ಬಾರದಿದ್ದಾಳೆ. ನೆಮ್ಮದಿ, ಧರ್ಮಪಾಲನೆ ಇರುವವರಲ್ಲಿ ಆಕೆ ನೆಲೆಸುತ್ತಾಳೆ.